ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಕುರುಮ್ ಕುರುಮ್ ಮಿರ್ಚಿ ಮಂಡಕ್ಕಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಕಡೆ ಇದನ್ನು ಸ್ಟ್ರೀಟ್ ಫುಡ್ಡಾಗಿ ಇದನ್ನು ಬಹಳ ಮಾಡ್ತಾರೆ ನೋಡ್ರಿ. ಇದರ ರುಚಿ ಅಂತೂ ಹೇಳಬಾರ್ದು. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಬಾಳಿಗೆಯಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಕಾದಾದಮೇಲೆ 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆನ ಹಾಕಬೇಕು. ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದಾದಮೇಲೆ 2 ಹಸಿರು ಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ ಮತ್ತು ಅದ್ರ ಜೊತೆಗೆ ಕರಿಬೇವನ್ನ ಹಾಕ್ಕೊಳ್ಳೋಣ. ಇಲ್ಲಿ ಈರುಳ್ಳಿನ 2 ಕಪ್ ತೊಗೊಂಡಿದ್ದೀನಿ. ಒಂದು ಸಣ್ಣಾಗಿ ಕಟ್ ಮಾಡ್ಕೊಂಡಿನಿ, ಇನ್ನೊಂದನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ 1 ಕಪ್ನಷ್ಟು. ಈರುಳ್ಳಿನ ಮೆತ್ತಗಾಗೋವರೆಗೂ ಚೆನ್ನಾಗಿ ಬಳಸ್ಕೋಬೇಕು. ಅದಾದಮೇಲೆ ಸ್ವಲ್ಪ 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕಿ ರುಚಿಗೆ ಸ್ವಲ್ಪ ಉಪ್ಪನ್ನು ಬೆರೆಸಿ ಇದನ್ನು ಚೆನ್ನಾಗಿ ಬೆರೆಸ್ಕೊಂಡಾದಮೇಲೆ ಈ ಒಗ್ಗರಣೆಗೆ ಟೊಮೆಟೊ ಬದಲಿ ಹುಣಸೆ ಹಣ್ಣು ಹಾಕಬೇಕು. ನಾನು ಅರ್ಧ ಲಿಂಬೆ ಹಣ್ಣಷ್ಟು ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆ ಇಟ್ಟಿದ್ದೆ. ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತೀನಿ, ಖಾರ ಹುಳಿ ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅಂತ. ಇದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಮೊದಲಿನಿಂದ ಕಲರು ಈಗ ಚೇಂಜ್ ಆಗಿದೆ ಅಲ್ಲ, ನೋಡಿ ಈ ಥರ ಒಗ್ಗರಣೆ ರೆಡಿ ಆಗಬೇಕು. ಇದು ಒಗ್ಗರಣೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಇದ್ದರೆ ಸಾಕು. ಈಗ ಇದು ಒಗ್ಗರಣೆ ರೆಡಿ ಆಯಿತು. ಇದನ್ನು ಪೂರ್ತಿಯಾಗಿ ತಣ್ಣಗಾಗಲು ಬಿಡಬೇಕು. ಅದಾದಮೇಲೆ ಚುರುಮುರಿನ ಕಲಿಸ್ಬೇಕಾಗತ್ತೆ. ಬಿಸಿ ಇದ್ದಾಗ ಕಲಸಿದರೆ ಮೆತ್ತಗಾಗ್ಬಿಡುತ್ತೆ, ತಿನ್ನುವಾಗ ಕುರುಮ್ ಕುರುಮ್ ಅಂತ ಸೌಂಡ್ ಆಗೋದೇ ಇಲ್ಲ. ಹಾಗಾಗಿ ತಣ್ಣಗಾದ್ಮೇಲೆ ಕಲಿಸ್ಕೊಳ್ಬೇಕು. ಈಗ ಮಿರ್ಚಿಗೆ ರೆಡಿ ಮಾಡ್ಕೊಳ್ಳೋಣ. 1 ಕಪ್ನಷ್ಟು ಇಲ್ಲಿ ಬೇಸನ್ ಹಿಟ್ಟ ತೊಗೊಳಿದ್ದೀನಿ. ಇಲ್ಲಿ ನಾನು ಬರೀ 4 ಅಥವಾ 2 ಮಿರ್ಚಿ ಆಗುವಷ್ಟು ಹಿಟ್ಟನ್ನು ತಗೊಂಡೆ. ನೀವು ಬೇಕಾದರೆ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ತೊಗೊಳ್ಬೋದು. ಇದಕ್ಕೆ ಉಪ್ಪು, ಅಡುಗೆ ಸೋಡಾ, ಅಜ್ವಾನ ಹಾಕ್ಕೊಂಡೆ. ಇದನ್ನು ನೀರು ಹಾಕಿ ನೈಸಾಗಿ ಬರುವಷ್ಟು ತಿರುಗಿಸ್ತಾನೇ ಇರಬೇಕು. ತಿರುಗಿಸ್ತಾ ತಿರುಗಿಸ್ತಾ ಇದು ನೈಸಾಗಿ ಬಂದಾದಮೇಲೆ ಮಿರ್ಚಿ ಕೂಡ ತುಂಬ ಸಾಫ್ಟಾಗಿ, ಒಳಗಡೆ ಸಾಫ್ಟಾಗಿ ಇರುತ್ತೆ, ಹೊರಗಡೆ ಗರಿ ಗರಿಯಾಗಿರುತ್ತೆ. ಈಗ ನಾನು ಎಣ್ಣೆ ಕಾಯಿಲಿಟ್ಟಿದ್ದೀನಿ. ಈಗ ಒಂದೊಂದಾಗಿ ಮಿರ್ಚಿ ಹಾಕ್ಕೊಂಡಿದ್ದೀನಿ. ಮಿರ್ಚಿ ಕೂಡ ಈಗ ರೆಡಿ ಆಯಿತು. ಈಗ ಒಗ್ಗರಣೆನೂ ಕೂಡ ಈಗ ಆಲ್ರೆಡಿ ತಣ್ಣಗಾಗಿದೆ. ಈಗ ಚುರುಮುರಿನ ಕಲಸ್ಕೊಳ್ಳೋಣ ಅದ್ರ ಜೊತೆಗೆ. ಚುರುಮುರಿ ಕಲಸುವಾಗ ಈ ಥರ ಪಾತ್ರೆ ತೊಗೊಂಡ್ರೆ ಒಳ್ಳೆಯದು. ಕಲಸುವಾಗ ಚುರುಮುರಿ ಹೊರಗಡೆ ಬೀಳೋದಿಲ್ಲ, ಇದು ಬಹಳ ಉಪಯೋಗ ಆಗುತ್ತೆ. ಈ ರೀತಿ ತಿರುಗಿ ಹಾಕುವಂತ ಕಲಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ 2 ಟೇಬಲ್ ಸ್ಪೂನು ಹುರ್ಕಡ್ಲೆ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸೊ ನೋಡಿದ್ರಲ್ಲ ರೆಸಿಪಿ ಹೇಗಿತ್ತು ಅಂತ. ಇಷ್ಟ ಆಗಿದ್ದರೆ ನೀವು ಕೂಡ ಇವತ್ತೇ ಮಾಡಿ. ನಮ್ಮ ಕಡೆ ಇದನ್ನು ಸಾಯಂಕಾಲದ ಸ್ನ್ಯಾಕ್ಸ್ಗೆ ಈ ರೀತಿ ಮಾಡಿಕೊಂಡು ತಿಂತಾರೆ ಚಹಾ ಜೊತೆ. ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿರುವ ಈರುಳ್ಳಿ, ಟೊಮೆಟೊ ಮತ್ತು ಈ ಪ್ಲೇನ್ ಪಾನಿಪುರಿ ಮಿಕ್ಸ್ಚರ್ ಬರುತ್ತಲ್ಲ, ಇದನ್ನು ಮೇಲ್ಗಡೆ ಹಾಕ್ಕೊಂಡು ತಿಂದುಬಿಟ್ರೆ ವಾವ್, ಸೂಪರ್ ಟೇಸ್ಟ್ ರೀ ಇದು. ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.